ಸಗಣಿ ನಿಜವಾಗಿಯೂ ಲಕ್ಷ್ಮಿ ಇರೋದು ಹೌದು, ನಾವು ಬಳಸ್ಕೊಳ್ಬೇಕು ಅಂತ. ನಾವು ಹೇಗೆ ಅದನ್ನು ಬಳಸ್ಕೊಳ್ತೇವೆ ಅಂತ ಹಿನ್ನೆಲೆಯಲ್ಲಿ ನಾವು ಲಕ್ಷ್ಮಿಯ ಸಾನ್ನಿಧ್ಯವನ್ನು ಅಲ್ಲಿ ಕಂಡುಕೊಳ್ಬೋದು. ಹಾಗಾಗಿ ಭಾರತೀಯ ಪರಿಕಲ್ಪನೆಯಲ್ಲಿ ದೇಶಿ ಗೋ ಆಧಾರಿತ ಕೃಷಿ ಜೀವನದಲ್ಲಿ ಗೋವಿನ ಪ್ರಥಮ ಆದ್ಯತೆ ಇರುವಂತಹದ್ದು ಗೋಮಯ ವಸತಿ ಅಂದರೆ ಸಗಣಿಯನ್ನು ಗೊಬ್ಬರವಾಗಿ ಬಳಸಿಕೊಂಡು ಅದರ ಮುಖಾಂತರ ಉತ್ತಮವಾದ ಫಲವನ್ನು, ಕೃಷಿಯ ಫಲವನ್ನು ಪಡೆದುಕೊಳ್ಳೋದು. ಅದರ ಜೊತೆಗೆ ಎತ್ತುಗಳ ಶಕ್ತಿ. ಹಾಗಾಗಿ ಪ್ರಥಮ ಆದ್ಯತೆ ಗೋಮಯ ವಸತಿ ಲಕ್ಷ್ಮಿ ಇದೆ, ಅದನ್ನು ನಾವು ಕಂಡುಕೊಳ್ಬೇಕಾಗಿದೆ. ಭಾರತದ ಎಲ್ಲ ರೈತರು ಅದನ್ನು ಮಾಡಬೇಕಾಗಿದೆ. ಗೋಮಯೇ ವಸತೆ ಲಕ್ಷ್ಮಿ ಅಂತ ನಮ್ಮ ಪುರಾಣ ಉಪನಿಷತ್ತುಗಳು ಹೇಳಿದೆ. ಅಂದರೆ ಗೋಮಯ ಅಂದರೆ ಸಗಣಿ, ಸಗಣಿಯಲ್ಲಿ ಲಕ್ಷ್ಮೀ ವಾಸ ಆಗಿದ್ದಾಳೆ ಅಂತ. ಇತ್ತೀಚಿನ ಈ 50 ವರ್ಷಗಳಲ್ಲಿ ಗೋಕ್ಷೀರೇ ವಸತೆ ಲಕ್ಷ್ಮಿ ಅಂತ ಹೇಳೋದನ್ನು ನಾವು ತಿಳ್ಕೊಂಡು ಗೋಮಯವನ್ನು ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೇವೆ. ಅದು ಶುದ್ಧ ತಪ್ಪು ಪರಿಕಲ್ಪನೆಯ ಒಂದು ಪ್ರಪೊಸಿಷನ್ ಅದು. ಅಂದರೆ ಹಾಲಿನಲ್ಲೇ ಗೋ ಸಾಕಾಣಿಕೆಯ ಅಷ್ಟು ಇನ್ಕಮ್ ಬರುತ್ತೆ ಅಂತ ಹೇಳೋದು. ಅದು ವಿದೇಶಿ ತಳಿಗಳಲ್ಲಿರ್ಬೋದು, ಆದರೆ ದೇಶಿ ತಳಿಗಳಲ್ಲಿ ಖಂಡಿತವಾಗಿಯೂ ಗೋಮಯ ವಸತಿ ಲಕ್ಷ್ಮಿ ಅಂತ ಹೇಳೋದು ಶುದ್ಧ ಸತ್ಯದ ಒಂದು ಉಲ್ಲೇಖ. ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ಸಗಣಿ ಒಂದು ದನ ಸರ್ವೇ ಸಾಮಾನ್ಯವಾಗಿ ಒಂದು 5ರಿಂದ 10 kg ಸಗಣಿ ಸಿಗ್ಬೋದು. ಸಗಣಿ ಅಷ್ಟು ನಿಜವಾಗಿ ಬರಬೇಕಾದ್ದು ನಮ್ಮ ಭೂಮಿಗೆ. ಯಾಕೆಂತ ಹೇಳಿದರೆ ಸಗಣಿಯಲ್ಲಿ ಇರುವಷ್ಟು ಶ್ರೇಷ್ಠವಾದ ಸೂಕ್ಷ್ಮಾಣು ಜೀವಿಗಳು ಬೇರೆ ಯಾವುದೇ ಪ್ರಾಣಿಯ ಮಲದಲ್ಲಿ ಕೂಡ ಇಲ್ಲ. ಅಂದರೆ ನಮ್ಮ ಭೂಮಿಗೆ ಬೇಕಾದ ಪಾಸಿಟಿವ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗಳು ಇದಿಷ್ಟು ಕೂಡ ಇರುವಂಥದ್ದು ನಮ್ಮ ದೇಶಿ ದನದ ಸಗಣಿಯಲ್ಲಿ. ಕಂಪ್ಯಾರೇಟಿವ್ ಸ್ಟಡಿ ಮಾಡಿದವರಿದ್ದಾರೆ, GKVKಯ ಡಾಕ್ಟರ್ ರಾಧಾಕೃಷ್ಣನ್ ಅಂತ. ಇಷ್ಟು ಸಗಣಿ, ಇಷ್ಟು ದೇಶಿ ಸಗಣಿ ಮತ್ತು ಇಷ್ಟು ವಿದೇಶಿ ಸಗಣಿಯಲ್ಲಿ ಅವ್ರು ಕಂಪೇರ್ ಮಾಡಿ ಏನು ಹೇಳಿದ್ದಾರೆ ಅಂದರೆ, ಅತಿ ದೊಡ್ಡ ಸಂಖ್ಯೆಯಲ್ಲಿ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇರೋದು ನಮ್ಮ ದೇಶಿ ದನದ ಸಗಣಿಯಲ್ಲಿ ಅಂತ. ವಿದೇಶಿ ದನದ ಸಗಣಿಯಲ್ಲಿ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ತುಂಬ ಕಡಿಮೆ ಇದೆ, ಅದಕ್ಕಿಂತ ಹೆಚ್ಚಾಗಿ ಪ್ಯಾಥೋಜನ್ಸ್ ಇದೆ ಅಂತ. ಅಂದರೆ ಅದರ ದೇಹದ ಪ್ರಕ್ರಿಯೆಯಲ್ಲಿ ಈಗ ವಿದೇಶಿ ದನಕ್ಕೆ ನಾವು ಕೊಡುವ ಆಹಾರ, ಅದರಿಂದಾಗಿ ಬರುವ ಸಗಣಿ, ಇದು ಇಷ್ಟು ಕೂಡ ಆ ಪ್ರಕ್ರಿಯೆ ಅದರ ಚಕ್ರವೇ ಅದು ತಪ್ಪಿ ಹೋದ ಕಾರಣ ಅದು ಆ್ಯಸಿಡಿಕ್ ಆಗಿ ಬಂದಿರುತ್ತೆ. ಹಾಗೆ ಅದರಲ್ಲಿ ತುಂಬ ವಾಸನೆ ಬಂದಿರುತ್ತೆ. ನೀವು ಒಂದು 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 ಮುಷ್ಟಿಯಷ್ಟು ದೇಶಿ ದನ ಸಗಣಿ ಮತ್ತು ಒಂದು ಮುಷ್ಟಿ ವಿದೇಶಿ ದನ ಸಗಣಿ ಕೈಯಲ್ಲಿ ಹಿಡ್ಕೊಂಡು ಗೊತ್ತಾಗುತ್ತೆ. ವಿದೇಶಿ ದನ ಸಗಣಿ ತುಂಬ ಬ್ಯಾಡ್ ಸ್ಮೆಲ್, ದುರ್ವಾಸನೆ ಹೊಡೆಯುತ್ತೆ. ಅದೇ ದೇಶಿ ದನ ಸಗಣಿ ನಿಮಗೇನು ಸ್ಮೆಲ್ಲೇ ಹೊಡೆಯೋದಿಲ್ಲ. ಹಾಗಾಗಿ ನೋಡಿ, ಯಾವುದೇ ದನದ ಮಲವನ್ನು ಮನುಷ್ಯನ ಸೇವನೆಗೆ, ಅದು ಆರೋಗ್ಯಕ್ಕೆ ಇರ್ಬೋದು ಅಥವಾ ವೈದ್ಯಕೀಯ ಲಕ್ಷಣ ಇರ್ಬೋದು ಅಥವಾ ಪಾರಮಾರ್ಥಿಕ ದೃಷ್ಟಿಯಿಂದ ಯಾವುದನ್ನು ಕೂಡ ಹೇಳಿಲ್ಲ, ಬರೀ ಗೋವಿನದ್ದು ಮಾತ್ರ ಹೇಳಿದ್ದಾರೆ. ಯಾಕೆಂತ ಹೇಳಿದರೆ ಅಷ್ಟು ಶ್ರೇಷ್ಠವಾದ ಒಂದು ಅದು ಮಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ದೇಹದಿಂದ ಬರುವಂಥ ಅತ್ಯಂತ ಶ್ರೇಷ್ಠವಾದ ಒಂದು ಉತ್ಪನ್ನ ಅಂತ ಹೇಳ್ಬೋದು. ಹಾಗೆ ಸಗಣಿ ನಮ್ಮ ದೇಶದಲ್ಲಿ ಬಳಕೆ ಆಗಬೇಕಾದ್ದು ಮೂಲಭೂತವಾಗಿ ನಮ್ಮ ಭೂಮಿಗೆ. ಭೂಮಿಗೆ ಆಹಾರ ಯಾವುದು ಅಂತ ಹೇಳಿದರೆ ಸಗಣಿಯೇ.
ಮೂಲಭೂತವಾಗಿ. ಅದರ ಜೊತೆಗೆ ಗೋಮೂತ್ರ, ಇದೆರಡೂ ಸೇರಿದರೆ, ಅಂದರೆ ಲಕ್ಷ್ಮಿ ಮತ್ತು ಗಂಗೆ, ಗೋಮಯ ಅಂತ ಹೇಳಿದರೆ ಲಕ್ಷ್ಮಿ, ಗೋಮೂತ್ರ ಅಂತ ಹೇಳಿದರೆ ಗಂಗೆ, ಇದೆರಡೂ ಸೇರಿ ನಮ್ಮ ಭೂಮಿಯ ಅತ್ಯಂತ ಫಲವತ್ತು ಮಾಡಲಿಕ್ಕಿರುವ ಶಕ್ತಿ ಇರುವಂಥದ್ದು. ಹಾಗಾಗಿ ಸಗಣಿ ಮತ್ತು ಮೂತ್ರ ಎರಡೂ ಕೂಡ ನಮ್ಮ ಭೂಮಿಗೆ ಸೇರಬೇಕು. ಅದು ನಮ್ಮ ಕೃಷಿಯಲ್ಲಿರ್ಬೋದು, ಕಾಡಲ್ಲಿರ್ಬೋದು, ಅಥವಾ ಬೇರೆ ಯಾವುದೋ ಕೃಷಿ ಅಲ್ಲದ ಭೂಮಿಯಲ್ಲಿರ್ಬೋದು. ಅದಲ್ಲದೆ ಉಳಿದಂತಹ ಸಗಣಿ ಹೇಗೆ ಲಕ್ಷ್ಮಿಯ ಅವತಾರ ಅಂತ ಹೇಳೋದು ನಾವು ನೋಡ್ಕೊಳ್ಳೋದು. ನೋಡಿ, ಇನ್ನೊಂದು ಸಗಣಿಯ ಬಳಕೆ ಇರುವಂಥದ್ದು ಗೋಬರ್ ಗ್ಯಾಸಿನ ಮುಖಾಂತರ. ಗೋಬರ್ ಗ್ಯಾಸ್ ಅಂದರೆ ಸಗಣಿಯಲ್ಲಿರುವಂಥ ಸಹಜವಾಗಿರುವಂತಹ ಮೀಥೇನ್ ಅಂಶವನ್ನು ತೆಗೆಯುವಂಥ ಒಂದು ಪ್ರಕ್ರಿಯೆ ಅದು. ಹಾಗೆ ಈ ಗೋಬರ್ ಗ್ಯಾಸಿಂದ ಮನೆಯ ಅಡಿಗೆ ಮಾಡ್ಕೋಬೋದು. ಅದರ ಜೊತೆಗೆ ಸ್ವಲ್ಪ ದೊಡ್ಡ ಮಟ್ಟಿನ ಗೋಶಾಲೆಗಳಿದ್ದರೆ 1,000, 2,000, 5,000 ಗೋವುಗಳಿರುವಂತಹ ಗೋಶಾಲೆಯಲ್ಲಿ ಆ ಸಗಣಿಯಿಂದ ಮಾಡಿದಂಥ ಗೋಬರ್ ಗ್ಯಾಸಿಂದ ಪವರ್ ಜನ್ರೇಷನ್ ಮಾಡಲಿಕ್ಕೆ ಬರ್ತದೆ. ಈ ಡೀಸೆಲ್ ಜನ್ರೇಟರ್ ಇದ್ದ ಹಾಗೆ ಪೂರ್ಣ ಗೋಬರ್ ಗ್ಯಾಸಲ್ಲೇ ನಡೆಯುವಂಥ ಜನ್ರೇಟರ್ಗಳು ಕೂಡ ಲಭ್ಯ ಇದೆ. ನೀವು ಅದನ್ನು ಜನ್ರೇಟ್ರಿಗೆ ಕನೆಕ್ಷನ್ ಮಾಡಿದರೆ, ಗೋಬರ್ ಗ್ಯಾಸನ್ನು ಕನೆಕ್ಟ್ ಮಾಡಿದರೆ ಎಲೆಕ್ಟ್ರಿಸಿಟಿ ಉತ್ಪಾದನೆ ಮಾಡ್ಬೋದು. ಅದಕ್ಕಿಂತ ಮುಖ್ಯವಾಗಿ ಈ ಸಗಣಿಯಲ್ಲಿರುವ ಮೀಥೇನನ್ನು ನಾವು ಖಂಡಿತವಾಗಿ ಬಳಸ್ಕೊಳ್ಬೇಕು. ಅದು ಆ ವಾತಾವರಣಕ್ಕೆ ಹೋದರೆ ನಮ್ಮ ಗ್ರೀನ್ ಹೌಸ್ ಇಫೆಕ್ಟಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಓಝೋನ್ ಲೇಯರಿಗೆ ತೊಂದರೆ ಕೊಡುವಂತಹ ಮೀಥೇನನ್ನು ನಾವು ಬಳಸಲೇಬೇಕು. ಹಾಗೆ ಸಗಣಿಯಲ್ಲಿರುವ ಮೀಥೇನನ್ನು ಬಳಸ್ಕೊಂಡ್ರೆ ಖಂಡಿತವಾಗಿಯೂ ಅದು ಪರಿಸರಕ್ಕೆ ಪೂರಕ. ಅದಕ್ಕಿಂತ ಹೆಚ್ಚಾಗಿ ಗೋ ಆಧಾರಿತ ಆರ್ಥಿಕತೆಯಲ್ಲಿ ಅದೊಂದು ಮೂಲ. ಉದಾಹರಣೆಗೆ 2 ದನಗಳಿರುವ ಒಂದು ಸಣ್ಣ ಮನೆಗೆ 3-4 ಜನರ ಅಡಿಗೆಗೆ ಬೇಕಾದ ಗ್ಯಾಸ್ ಈಗಿನ ಜೀವನದಲ್ಲಿ ಯಾರೂ ಸೌದೆ ಒಲೆಯನ್ನು ಮಾಡೋದೇ ಇಲ್ಲ. ನಮ್ಮ LPG ಅಂಡೆ ಬದಲು 2 ದನಗಳಿರುವ ಗೋಶಾಲೆ, 2 ದನಗಳಿರುವ ಒಂದು ಮನೆಯಲ್ಲಿ ಗೋಬರ್ ಗ್ಯಾಸ್ ಮಾಡಿಕೊಂಡ್ರೆ ಸುಮಾರು 80% LPGಯನ್ನು ಉಳಿಸ್ಬೋದು ಅಂತ ಲೆಕ್ಕ. ಸುಮಾರು 3ರಿಂದ 4 ತಿಂಗಳಿಗೆ ಅವರು ಒಂದು ಗೋಬರ್ ಗ್ಯಾಸ್ ಕಂಟೈನರ್ ತಗೊಂಡ್ರೆ ಸಾಕಾಗುತ್ತೆ. ಇಲ್ಲವೇ 25 ದಿವಸಕ್ಕೆ ಒಂದು ತಿಂಗಳಿಗೆ ಒಂದು ಕಂಟೈನರ್ ತಗೊಳ್ಬೇಕಾದ್ರು ಅದರ ಬದಲು 3-4 ತಿಂಗಳಿಗೆ ಒಂದು ತಗೊಂಡ್ರೆ ಸಾಕಾಗುತ್ತೆ. ಅಷ್ಟು ಪ್ರಮಾಣದ ಗೋಬರ್ ಗ್ಯಾಸು ಅದು ಈ 2 ದನದ ಸಗಣಿಯೇ ಕೊಡುತ್ತೆ. ಒಂದು ದೊಡ್ಡ ಗೋಶಾಲೆಯಲ್ಲಿ ಎಷ್ಟು ಬೇಕಿದ್ರೂ ಮಾಡ್ಬೋದು. ಉದಾಹರಣೆಗೆ ರಾಮಚಂದ್ರಾಪುರ ಮಠದ ಗೋಶಾಲೆಯಲ್ಲಿ 3 ಗೋಬರ್ ಗ್ಯಾಸ್ ಯೂನಿಟ್ಗಳಿದೆ. ಈ 3 ಯೂನಿಟಿಂದ ಬಂದಂಥ ಗೋಬರ್ ಗ್ಯಾಸ್ ನಮ್ಮ ಗವಿಯ ಉತ್ಪನ್ನಕ್ಕೆ, ಅಂದರೆ ಮುಖ್ಯವಾಗಿ ಅರ್ಕಕ್ಕೆ, ಅರ್ಕ ಅಂದರೆ ಗೋಮೂತ್ರವನ್ನು ಕುದಿಸಿ ಬಟ್ಟೆ ಇಳಿಸುವಂಥ ಪ್ರಕ್ರಿಯೆ. 4-5 ಗ್ಯಾಸ್ ಬರ್ನರು ಸಾಧಾರಣ 18ರಿಂದ 20 ಗಂಟೆ ಹುರಿದ್ರು ಕೊನೆಗೆ ತುಂಬ ಕಡಿಮೆ ಆಗುತ್ತೆ, ಸಾಕಾಗೋದಿಲ್ಲ ಅಂತ ಅಷ್ಟು ಬಳಕೆ. ಸುಮಾರು ಅದು ನಾವು LPG ಅಂಡೆ ಲೆಕ್ಕ ಹಿಡಿದರೆ ಒಂದು ದಿವಸಕ್ಕೆ 1ರಿಂದ 1.5 ಅಂಡೆಯಷ್ಟು ಮುಗಿಯುತ್ತೆ. ಅಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಸುಮಾರು 18 ಗಂಟೆ ಪ್ಲಸ್ 4 ಬರ್ನರ್ಗಳು, ದಿವಸಕ್ಕೆ 1ರಿಂದ 1.5 ಸಿಲಿಂಡ್ರಿನಷ್ಟು ಗೋಬರ್ ಈ LPG ಅಂಡೆ ನಮ್ಮ ಈ ರಾಮಚಂದ್ರಾಪುರ ಮಠದ ಗೋಶಾಲೆ ಉಳಿಯುತ್ತೆ. ಹಾಗಾಗಿ ಲೆಕ್ಕ ಹಾಕೊಳ್ಳಿ ಎಷ್ಟು ದನಗಳು, ಎಷ್ಟು ಮೀಥೇನುಗಳು, ಅದರಿಂದಾಗಿ ಬಳಸುವಂಥ ಗೋಬರ್ ಗ್ಯಾಸ್, ಎಷ್ಟು LPGಯನ್ನು ಕಡಿಮೆ ಬಳಸ್ಬೋದು ಮತ್ತು ಎಷ್ಟು ಈ ಕಾರ್ಬನ್ ಡೈಆಕ್ಸೈಡ್ ನಾವು ಸೌದೆಯನ್ನು ಬಳಸಿ ಮಾಡುವಂಥದ್ದನ್ನು ಎಷ್ಟು ಕಡಿಮೆ ಮಾಡ್ಬೋದು ಅಂತ. ಅದರ ಜೊತೆಗೆ ಇನ್ನೊಂದು ದೊಡ್ಡ ಶಕ್ತಿ ಸಂಚಯನ ಆಗುವಂತಹದ್ದು ಸಗಣಿಯಿಂದ ಬೆರಣಿ ಮಾಡಿ, ಬೆರಣಿ ಭಸ್ಮ ತಯಾರಿಗೂ ಬೇಕಾಗುತ್ತೆ, ಹಾಗೆ ಉರುವಲಾಗಿ ಗ್ರಾಮೀಣ ಮಟ್ಟದಲ್ಲಿ ಉರುವಲಾಗಿ ತುಂಬ ಬಳಕೆ ಆಗುತ್ತೆ. ನಮ್ಮ ಗವ್ಯ ಉತ್ಪನ್ನಗಳ ಬಳಕೆಗೆ ರಾಮಚಂದ್ರಾಪುರ ಮಠ ಇರ್ಬೋದು ಅಥವಾ ದೇಶದಾದ್ಯಂತ ಬೇರೆ ಬೇರೆ ಗೋಶಾಲೆಗಳಿರ್ಬೋದು, ಗವ್ಯ ಉತ್ಪನ್ನಗಳ ಬಳಕೆಗೆ ಈ ಬೆರಣಿ ಒಂದು ಮೂಲ ವಸ್ತು. ತುಂಬ ಗವ್ಯ ಉತ್ಪನ್ನಗಳಿಗೆ ಅದು ಪಂಚಗವ್ಯ ಘೃತ ಇರ್ಬೋದು, ಪಂಚಗವ್ಯದ ಬೇರೆ ಬೇರೆ ಔಷಧಿಗಳಿರ್ಬೋದು, ಅಥವಾ ದಂತಮಂಜನ ಇರ್ಬೋದು, ಮುಖಕ್ಕೆ ಹಾಕುವಂಥ ಫೇಸ್ ಪ್ಯಾಕ್ ಸುಕಾಂತಿ ಅಂತ ಇರ್ಬೋದು, ಇತ್ಯಾದಿ ಬೇರೆ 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 ಉತ್ಪನ್ನಗಳಿಗೆ ಈ ಬೆರಣಿ ಮೂಲ ಕಚ್ಚಾ ವಸ್ತು. ಹಾಗಾಗಿ ಬೆರಣಿ ಎಷ್ಟಿದ್ರೂ ನಮಗೆ ಬೇಕಾಗುತ್ತೆ. ಈ 4-5 ಉತ್ಪನ್ನಗಳನ್ನು ಒಬ್ಬ ರೈತ ಮಾಡಿಕೊಂಡ್ರೆ ಖಂಡಿತವಾಗಿ, ಅಂದರೆ ಅವನ 5 ಎಕರೆ ಭೂಮಿಗೆ 5-10 ದನಗಳಿರುವ ಒಂದು ದೇಶಿ ದನಗಳ ಸಗಣಿಯಿಂದ ಭೂಮಿಗೆ ಬೇಕಾಷ್ಟು ಸಗಣಿ ಹಾಕಬೇಕು. ಉಳಿದ ಬೆರಣಿಯನ್ನು, ಉಳಿದ ಸಗಣಿಯನ್ನು ಅದು ಗೋಬರ್ ಗ್ಯಾಸ್ ಮಾಡ್ಬೋದು. ಗೋಬರ್ ಗ್ಯಾಸ್ ಮಾಡಿದರೆ ಇನ್ನೊಂದು ಲಾಭ ಅಂದರೆ ಸಗಣಿಯನ್ನು ನೇರವಾಗಿ ಭೂಮಿಗೆ ಹಾಕೋದಷ್ಟು ಒಳ್ಳೆಯದಲ್ಲ. ದನದ ಮೈಯಿಂದ ಹೊರಗೆ ಬಿದ್ದಂತಹ ಸಗಣಿ ಒಂದಷ್ಟು ದಿವಸ, ಯಾಕಂದರೆ ಈ ಮೀಥೇನು ಹೊರಗೆ ಹೋಗಬೇಕು, ಮೀಥೇನನ್ನು ಬಳಸ್ಕೊಂಡು, ಅಂದರೆ ಗೋಬರ್ ಗ್ಯಾಸಿನ ಮುಖಾಂತರ ಮೀಥೇನು ಬಳಸ್ಕೊಂಡು ಉಳಿದ ಸ್ಲರಿ ಅದು ಕೂಡ ಅತ್ಯಂತ ಶ್ರೇಷ್ಠವಾದ ಗೊಬ್ಬರ ಅಂತ. ಸಗಣಿಯನ್ನು ಹಾಗೆ ಹಾಕುವ ಬದಲು ಸ್ಲರಿಯನ್ನು ಬಳಸೋದು ತುಂಬ ಶ್ರೇಷ್ಠವಾದ್ದು. ಯಾಕಂದರೆ ಅದು ಈಗಾಗಲೇ ಒಂದು ಹಂತದ ಬ್ಯಾಕ್ಟೀರಿಯಾಗಳೆಲ್ಲ ಕ್ರಿಮಿಗಳ ಒಂದಷ್ಟು ಅದರಲ್ಲಿ ಪ್ರಕ್ರಿಯೆಗಳು ನಡೆದಿರ್ತದೆ. ಹಾಗಾಗಿ ಯೂಸರ್ ಫ್ರೆಂಡ್ಲಿ, ಅಂದರೆ ಭೂಮಿಗೆ ಯೂಸರ್ ಫ್ರೆಂಡ್ಲಿಯಾಗಿ ತಕ್ಷಣಕ್ಕೆ ಆಹಾರವಾಗಿ ಸಿಗುವಂಥದ್ದು ಸ್ಲರಿ. ಈ ಗೋಬರ್ ಗ್ಯಾಸಿಂದ ಹೊರಬಂದಂತಹ ಸೆಮಿ ಲಿಕ್ವಿಡ್, ಅಂದರೆ ತೀರಾ ಗಟ್ಟಿಯಲ್ಲ ತೀರಾ ದ್ರವ ಅಲ್ಲ, ಆ ಥರದ ಒಂದು ವಸ್ತು ಅದನ್ನು ಬರುತ್ತೆ. ಅದು ತುಂಬ ಶ್ರೇಷ್ಠವಾದ ಗೊಬ್ಬರ ಅಂತ. ಹಾಗಾಗಿ ಸಗಣಿ ನಿಜವಾಗಿಯೂ ಲಕ್ಷ್ಮಿ ಇರೋದು ಹೌದು, ನಾವು ಬಳಸ್ಕೊಳ್ಬೇಕು ಅಂತ. ನಾವು ಹೇಗೆ ಅದನ್ನು ಬಳಸ್ಕೊಳ್ತೇವೆ ಅಂತ ಹಿನ್ನೆಲೆಯಲ್ಲಿ ನಾವು ಲಕ್ಷ್ಮಿಯ ಸಾನ್ನಿಧ್ಯವನ್ನು ಅಲ್ಲಿ ಕಂಡುಕೊಳ್ಬೋದು. ಹಾಗಾಗಿ ಭಾರತೀಯ ಪರಿಕಲ್ಪನೆಯಲ್ಲಿ ದೇಶಿ ಗೋ ಆಧಾರಿತ ಕೃಷಿ ಜೀವನದಲ್ಲಿ ಗೋವಿನ ಪ್ರಥಮ ಆದ್ಯತೆ ಇರುವಂತಹದ್ದು ಗೋಮಯ ವಸತಿ, ಅಂದರೆ ಸಗಣಿಯನ್ನು ಗೊಬ್ಬರವಾಗಿ ಬಳಸ್ಕೊಂಡು ಅದರ ಮುಖಾಂತರ ಉತ್ತಮವಾದ ಫಲವನ್ನು, ಕೃಷಿಯ ಫಲವನ್ನು ಪಡೆಕೊಳ್ಳೋದು. ಅದರ ಜೊತೆಗೆ ಎತ್ತುಗಳ ಶಕ್ತಿ ಅಂತ. ಹಾಗಾಗಿ ಪ್ರಥಮ ಆದ್ಯತೆ ಗೋಮಯ ವಸತಿ ಲಕ್ಷ್ಮಿ ಇದೆ, ಅದನ್ನು ನಾವು ಕಂಡುಕೊಳ್ಬೇಕಾಗಿದೆ. ಭಾರತದ ಎಲ್ಲ ರೈತರು ಅದನ್ನು ಮಾಡಬೇಕಾದಿದೆ.